ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ರಾಜ್ಯಾದ್ಯಂತ ನಮ್ಮ ಪಕ್ಷದ ಸದಸ್ಯತ್ವ ಅಭಿಯಾನ ಬೂತ್ ಕಮಿಟಿಗಳ ಒಂದು ಚಾಲನೆಯನ್ನು ಮಾನ್ಯ ಕುಮಾರಣ್ಣವರು, ಸನ್ಮಾನ್ಯ ದೇವೇಗೌಡರು ಒಂದು ಆಶಯದೊಂದಿಗೆ ಎಲ್ಲ ಕಡೆ ಚಾಲನೆ ಸಿಕ್ಕದ. ಮೊದಲನೇದಾಗಿ ನಮ್ಮ Ballari ಜಿಲ್ಲೆಯಲ್ಲಿ ಇವತ್ತಿಂದ ಈ ಒಂದು ಸದಸ್ಯತ್ವ ಅಭಿಯಾನ ಮತ್ತು ಬೂತ್ ಕಮಿಟಿ ಪದಾಧಿಕಾರಿಗಳ ಒಂದು ನೇಮಕ ಒಂದು ಪ್ರಕ್ರಿಯೆ ಇವತ್ತು ತಮ್ಮ ಜೊತೆಯಲ್ಲಿ ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರ್ಬೋದು, ಮತ್ತು ಮುಂದೆ ವಿಧಾನಸಭಾ ಚುನಾವಣೆ ಕೂಡ ಭಾಳ ಅನುಕೂಲ ಆಗ್ತದೆ.
ಚಂದೂರು ಕ್ಷೇತ್ರ, ಚಂದೂರು.
ಸಂಡೂರು ಕ್ಷೇತ್ರದ ಉಪಚುನಾವಣೆ ಬರುವಂಥ ಒಂದು ಸಂದರ್ಭ ಇರೋದ್ರಿಂದ ನಾವು ಈ ಜಿಲ್ಲೆಗೆ ಜಾಸ್ತಿ ಒತ್ತನ್ನು ಇಡೀ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಜಿಲ್ಲಾಧ್ಯಕ್ಷರು, ಈಗೇನು ನಾವು ವೇದಿಕೆ ಮೇಲೆ ಇದ್ದಂಥ ಎಲ್ಲ ಉಸ್ತುವಾರಿಗಳು ಭಾಳ ಶಿಸ್ತಿನಿಂದ ಪಕ್ಷ ಕಟ್ಟಲಿಕ್ಕೆ ನಾವು ನಡೀತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲರ ಒಂದು ಸಹಕಾರ ಕೂಡ ಇರಲಿ ಅಂತೇಳಿ ನಾನು ಭಾವಿಸ್ತಾ, ಇವೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಇರ್ತಕ್ಕಂಥ ವಿಷಯಗಳು, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಕಾನೂನು ಚೌಕಟ್ಟಿಗೆ ಎಲ್ಲರಷ್ಟೇ. ಈಗ ಅವ್ರ ಬುಡಕ್ಕೆ ನೀರು ಬಂದಾಗ ಇವ್ರ ಬಗ್ಗೆ ಮಾತಾಡ್ತಾರೆ, ಇದ್ರ ಬಗ್ಗೆ ನಾವು ಇಲ್ಲಿ ಮಾತಾಡೋಂಥದ್ದಿಲ್ಲ. ಅದೇನಾದ ಕಾನೂನು ಚೌಕಟ್ಟಿನಲ್ಲಿ ತೀರ್ಮಾನ.
ಆಕಾಂಕ್ಷೆ ನಾವು ಆಗಿದ್ದೀವಿ. ಸೊ ಆ ಭಾಗದಲ್ಲಿ ಸೋಮಪ್ಪ ಅವರು ಈ ಹಿಂದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಈಗಲೂ ಜನರ ಮಧ್ಯೆ ಎಲ್ಲರೂ ಒಡನಾಟಿನಲ್ಲಿದ್ದಾರೆ. ಸೊ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಬಟ್ ನೀವು ಕ್ಲೇಮ್ ಮಾಡ್ತೀರಿ, ನಮಗೊಂದು ಅವಕಾಶ ಕೊಡಿ ಅಂತ ಕ್ಲೇಮ್ ಮಾಡ್ತೀರಿ.
ಸರ್ 100% ಕೇಳ್ತೀವಿ ಸರ್.
100% claim.
ಉಸ್ತುವಾರಿಗಳು ನಾವೆಲ್ಲರೂ ಕೇಳ್ತೀವಿ. ಸೊ ಹೈಕಮಾಂಡ್ ಏನ್ ಫೈನಲ್ ಮಾಡ್ತಾರೋ ಆ ಫೈನಲ್ಗೆ ನಾವು ಬದ್ಧರಾಗಿ ಈ ಹಿಂದೆ MP ಚುನಾವಣೆಯಲ್ಲಿ ತಾವು ನೋಡಿದಾಗ ನಮ್ಮ ಪಕ್ಷದ ಕಡೆ ಎಲ್ಲ ನಾವು ಏನೇನು ಮಾಡ್ಬೇಕು ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಚುನಾವಣೆಯಲ್ಲಿ ಕಷ್ಟ ಬಿದ್ದ ಅವಸ್ಥೆಗಳು ಸಹಿತ ಇದ್ದಾವೆ. ಈ ಹಿಂದೆ ಇಲ್ಲಿ ಬಿಜೆಪಿಗೆ ಶ್ರೀರಾಮುಲು ಅಭ್ಯರ್ಥಿ ಆಗಿದ್ರು. ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೂ ಕೇಳಕ್ ನಮ್ಗೆ ಹಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಿಜ.
ನಿಮ್ಮ ಆಸ್ಪಿರೆಂಟಾ?
ಮೈಸೂರು ಜಾತ್ಯತೀತ ಜನತಾದಳದ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಮೈಸೂರಿನಿಂದ ಬಂದಿದ್ದೇನೆ.
ಗೊತ್ತಿಲ್ಲ ಅವ್ರು ನಮ್ಮಲ್ಲಿ.
ಪಕ್ಷದ ವರಿಷ್ಠರು Ballari ಜಿಲ್ಲೆಯ ಉಸ್ತುವಾರಿಯಾಗಿ ಗೌರವಾನ್ವಿತ ಶಾಸಕರಾದಂತಹ ಕರೆಮ್ಮಾಜಿ ನಾಯಕರವರನ್ನ, ಈ ಪಕ್ಷದ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಮಹಾಂತೇಶ್ ಪಾಟೀಲ್ ರವರನ್ನ ನಮ್ಮನ್ನ ಉಸ್ತುವಾರಿಗಳಾಗಿ ನೇಮಕ ಮಾಡಿದ್ದಾರೆ. ಇವತ್ತು ತಮ್ಗೆಲ್ಲರಿಗೂ ತಿಳಿದ ಹಾಗೆ ಬೂತ್ ಸಮಿತಿ ರಚನೆ, ಮತ್ತು ಪಕ್ಷದ ಸಂಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದರ ನಿಮಿತ್ತ ಇವತ್ತು ಪಕ್ಷದ ಪ್ರಾಥಮಿಕ ಸದಸ್ಯರ ಸದಸ್ಯತ್ವದ ನೋಂದಣಿ ಮತ್ತು ಬೂತ್ ಕಮಿಟಿ ರಚನೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಪತ್ರಿಕಾಗೋಷ್ಠಿ ಹಾಗೂ ಪಕ್ಷದ ಸಂಘಟನೆಯನ್ನ ಮಾಡಿರುವ ಉದ್ದೇಶಕ್ಕೆ ಕರೆದಿದ್ದಾರೆ. ಆ ವಿಭಾಗಗಳಲ್ಲಿ ಯುವ ಜನತಾದಳ, ಮಹಿಳಾ ಜನತಾದಳ, ಅಲ್ಪಸಂಖ್ಯಾತ ಜನತಾದಳ, ಹಿಂದುಳಿದ ಜನತಾದಳ, ರೈತ ಜನತಾದಳ, ಮಹಿಳಾ ಜನತಾದಳ, ಮೀನುಗಾರಿಕೆ ಜನತಾದಳ, ತಾಂತ್ರಿಕ ಜನತಾದಳ, ಹೀಗೆ 21 ವಿಭಾಗಗಳು ನಮ್ಮ ಪಕ್ಷದಲ್ಲಿದ್ದಾವೆ. ಆ ಒಂದು 21 ವಿಭಾಗಗಳಿಗೂ ಸಹ ಈ ಪಕ್ಷದ ಒಂದು ಸಮಿತಿಯನ್ನ ರಚನೆ ಮಾಡಿದಂತ ಸಂದರ್ಭದಲ್ಲಿ ಕನಿಷ್ಠ 20,000 ಸದಸ್ಯರನ್ನ ಈ ಜಿಲ್ಲೆ ಒಂದರಲ್ಲೇ ನಾವು ನೇಮಕ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾದಂತಹ ತಾಯಣ್ಣರವರ ಮಾರ್ಗದರ್ಶನದಲ್ಲಿ, ನಮ್ಮ ಹಿರಿಯ ಪಕ್ಷದ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಏನು ಚಾಲನೆಯನ್ನ ಕೊಡ್ತಾ ಇದ್ದೇವೆ, ಆ ಸದಸ್ಯತ್ವ ನೋಂದಣಿ ಅಭಿಯಾನವನ್ನ ಸಮರೋಪಾದಿಯಲ್ಲಿ ಈ ಜಿಲ್ಲೆಯಲ್ಲಿ ಕೈಗೊಂಡು ಪಕ್ಷವನ್ನ ತಳಮಟ್ಟದಿಂದ ಸದೃಢವಾಗಿ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಶ್ರಮ ಪಡ್ತೇವೆ. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು ಸಹ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ಪಕ್ಷವನ್ನ ಒಂದು ತಳಮಟ್ಟದಿಂದ ಕಟ್ಟತಕ್ಕಂತ ಒಂದು ಕೆಲಸವನ್ನ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಒಂದು ಮಾತನ್ನ ನಮ್ಮ ಪಕ್ಷದ ಮುಖಂಡರುಗಳಲ್ಲಿ ಹಾಗೂ ಕಾರ್ಯಕರ್ತರುಗಳಲ್ಲಿ ಮನವಿಯನ್ನ ಮಾಡ್ಕೊಳ್ತೇವೆ.
ಕುಮಾರಸ್ವಾಮಿ ಅವರು ಇಲ್ಲಿ Ballari ಜಿಲ್ಲೆಯ ಎಲ್ಲ ಹಿರಿಯ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಇದ್ದಾರೆ. ಈಗ ಇಷ್ಟೇ ನಾವು ಬಂದಂಥ ಉದ್ದೇಶ, ಪಕ್ಷ ಕೆಳಮಟ್ಟದಿಂದ ಮತ್ತೆ ಸದೃಢವಾಗಿ ಕಟ್ಟಬೇಕು ಅನ್ನುವಂಥ ದೃಷ್ಟಿಯಿಂದ ದೇವೇಗೌಡರ ಒಂದು ಮಾರ್ಗದರ್ಶನಲ್ಲಿ, ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಈಗಾಗಲೇ ಸದಸ್ಯತ್ವ ನೋಂದಣಿ ಮಾಡಿದಾಗ ಪಕ್ಷ ಬಲಿಷ್ಠ ಆಗ್ತದೆ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು ನಾವು ಕಾರ್ಯಕ್ರಮ ಪ್ರಾರಂಭಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾಳೆ ಬರುವಂಥ ಚುನಾವಣೆಗಳನ್ನು ಎದುರಿಸಲಿಕ್ಕೆ ಈಗಾಗಲೇ ಪಕ್ಷ ಸದೃಢಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಿದ್ದೇವೆ. ಇದಾದ ಮೇಲೆ ನೆಕ್ಸ್ಟ್ ನಿಖಿಲ್ ಕುಮಾರಸ್ವಾಮಿ ಅವರು, ಸುರೇಶ್ ಬಾಬು ಅವರು ಕೂಡ ಈ ಒಂದು ಜಿಲ್ಲೆಗೆ ಭೇಟಿ ಕೊಡ್ತಾರೆ. ಅವಾಗ ಇನ್ನೂ ಹೆಚ್ಚಿನ ಏನ್ ನಮ್ಮ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ನಾವು ಏನ್ ಮಾಡಕ್ ಸಾಧ್ಯ ಇದೆ ಅನ್ನುವಂಥದ್ದು ತಮಗೆ ತಿಳಿದಂತೆ ಹಿಂದೆ ಒಂದು ಕಾಲಕ್ಕೆ ಜನತಾದಳದ ವೈಭವ ಈ Ballari ಜಿಲ್ಲೆಯಲ್ಲಿ ನಾವು ನೀವು ನೋಡಿದ್ದೇವೆ. ಇತ್ತೀಚಿನ ದಿನದಲ್ಲಿ ನಮ್ಮ ಶಕ್ತಿ ಕುಂದಿದೆ ಅನ್ನುವಂಥದ್ದು ನಾವು ಒಪ್ಕೊಳ್ಳೋಕೆ ರೆಡಿ ಇವಿ. ಮತ್ತೆ ಆ ಶಕ್ತಿ ಮರುಕಳಿಸಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಇವತ್ತು ಮತ್ತೆ ನಾವು ಪಕ್ಷ ತಳಮಟ್ಟದಿಂದ ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಹೈಕಮಾಂಡ್ ಈಗಾಗಲೇ ತೀರ್ಮಾನ ಮಾಡಿ ಇದೇ ತರ ಎಲ್ಲ ಜಿಲ್ಲೆಗಳಿಗೆ ಮೇಲುಸ್ತುವಾರಿಗಳನ್ನ ಅಲ್ಲಿ ಏನೇನ್ ಬೇಕು ಅನ್ನುವಂಥದ್ದನ್ನ ಈಗಾಗಲೇ ಕುಮಾರಣ್ಣನವರು ಮಾರ್ಗದರ್ಶನ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಅವರು ಕೂಡ ಬರ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ಸದ್ಯ ಒಂದು ಸಾಂಕೇತಿಕವಾಗಿ ಮೆಂಬರ್ಶಿಪ್ ಮಾಡಿ ಹೋಗ್ತೀವಿ. ಅದಾದ ಮೇಲೆ ಇಲ್ಲಿದ್ದಂಥ ಲೋಕಲ್ನಾಗ ಇದ್ದಂಥವ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ಚಾಲನೆ ಮಾಡ್ತಾ ಇದ್ದೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.